ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇವತ್ತಿನಿಂದ champion trophy ನಡೀತದೆ. ಅದು ಮೊದಲನೇ ಮ್ಯಾಚು ಪಾಕಿಸ್ತಾನ್ ಮತ್ತೆ ನ್ಯೂಜಿಲೆಂಡ್ ಮಧ್ಯೆ. ಇನ್ನು ಇವತ್ತಿನ ಪಂದ್ಯ ಮಧ್ಯಾಹ್ನ 2:30ಗೆ ಇಲ್ಲಿ ಸ್ಟಾರ್ಟ್ ಆಗ್ತದೆ. ಆಲ್ಮೋಸ್ಟ್ ಈಗ ಕರಾಚಿ ಸ್ಟೇಡಿಯಂನಲ್ಲಿ ಟೋಟಲ್ ಆಗಿ ಪಾಕಿಸ್ತಾನವರು 49 ಮ್ಯಾಚ್ ಆಡಿದ್ದಾರೆ. ಅದರಲ್ಲಿ ವಿನ್ ಆಗಿರೋದು 26, ಇನ್ನು ಸೋತಿರೋದು 21 ಪಂದ್ಯ. ಇನ್ನು ನ್ಯೂಜಿಲೆಂಡ್ ಅವರು ಇಲ್ಲಿ 9 ಮ್ಯಾಚ್ ಆಡಿದ್ದಾರೆ. ಇಲ್ಲಿ ಗೆದ್ದಿರೋದು 5 ಮ್ಯಾಚ್ನ ಗೆದ್ದಿದ್ದಾರೆ, 4 ಮ್ಯಾಚ್ನ ಸೋತಿದ್ದಾರೆ. ಈ ಒಂದು ಪಿಚ್ಚಲ್ಲಿ ಹೈಯೆಸ್ಟ್ ಸ್ಕೋರ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಏನಕ್ಕೆ ಅಂತಂದರೆ ಇದು ಬ್ಯಾಟಿಂಗ್ಗೆ ಹೆಚ್ಚು ಅನುಕೂಲ ಆಗಿದೆ. ಬೌಲರ್ಸ್ಗಳು ಇಲ್ಲಿ ಪರದಾಡಬೇಕಾಗತ್ತೆ ವಿಕೆಟ್ ತೆಗಿಬೇಕಂದ್ರೆ. ಆಲ್ಮೋಸ್ಟ್ ನೀವು ನೋಡ್ಬೋದು, ಈ ಒಂದು ಪಿಚ್ಚಲ್ಲಿ ಜಾಸ್ತಿ ಫಾಸ್ಟ್ ಬೌಲರ್ಸು ವಿಕೆಟ್ ತೆಗೆದಿದ್ದಾರೆ. ಸ್ಪಿನ್ನರ್ಸ್ಗೆ ಈ ಒಂದು ಪಿಚ್ಚು ಹೆಲ್ಪ್ ಮಾಡಲ್ಲ. ಬಟ್ ರನ್ ಹೊಳೆ ಅಂತೂ 100% ಆಗಿ ಬಂದೇ ಬರುತ್ತೆ. ಏನಕ್ಕೆ ಅಂತಂದರೆ ಮಿನಿಮಮ್ ಟಾರ್ಗೆಟ್ ಇಲ್ಲಿ 300ನ ನಾವು ಇಲ್ಲಿ ಕೊಡ್ಬೋದು. ಆದರೆ ಇಲ್ಲಿ ಟಾಸು ಯಾರು ಗೆಲ್ತಾರೋ, ಇಲ್ಲಿ ಟಾಸ್ ಗೆದ್ದವರು ಫಸ್ಟು ಬ್ಯಾಟಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಏನಕ್ಕೆ ಅಂತಂದರೆ 60% ಅಷ್ಟು ಬ್ಯಾಟಿಂಗ್ ಮಾಡಿದವರು ಇಲ್ಲಿ ಗೆದ್ದಿದ್ದಾರೆ. ಸೆಕೆಂಡ್ ಬ್ಯಾಟಿಂಗ್ ಆಡಿದಾಗ ಇಲ್ಲಿ ಸ್ವಲ್ಪ ಗೆದ್ದಿರೋದು ಕಡಿಮೆ, 40% ಅಷ್ಟು ಮಾತ್ರ ಇಲ್ಲಿ ಸೆಕೆಂಡ್ ಬ್ಯಾಟಿಂಗ್ ಆಡಿರೋರು ಗೆದ್ದಿರೋದು. ಇದುವರೆಗೂ ಪಾಕಿಸ್ತಾನ ಮತ್ತು ನ್ಯೂಜಿಲೆಂಡು ಟೋಟಲ್ ಆಗಿ 11 ಮ್ಯಾಚ್ ಆಡಿದ್ದಾರೆ. ಅದರಲ್ಲಿ 6 ಪಾಕಿಸ್ತಾನ ಗೆದ್ದಿದೆ, 5 ಮಾತ್ರ ನ್ಯೂಜಿಲೆಂಡ್ ಗೆದ್ದಿದೆ. ಸೊ ವೀಕ್ಷಕರೇ, ಇವತ್ತಿಂದ ಮೊದಲನೇ ಪಂದ್ಯ ಆರಂಭ ಆಗ್ತದೆ. ಇನ್ನಿಲ್ಲಿ 8 ತಂಡ 15 ಮ್ಯಾಚು. ಇವತ್ತಿನ ಮೊದಲನೇ ಮ್ಯಾಚು ನ್ಯೂಜಿಲೆಂಡ್ ಮತ್ತು ಪಾಕಿಸ್ತಾನ ನಡುವೆ ನಡೀತದೆ. ನಿಮ್ಮ ಅನಿಸಿಕೆಯ ಪ್ರಕಾರ ಇವತ್ತ ಯಾವೊಂದು ಟೀಮ್ ಗೆಲ್ಬೋದು ಮತ್ತು ನೀವು ಯಾವ ಟೀಮಿಗೆ ಸಪೋರ್ಟ್ ಮಾಡ್ತೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.